ಒಂದು ಡ್ರಾಪ್ ಆಯಿತು. ಅದಾದಮೇಲೆ ಫಸ್ಟು ಗ್ಯಾಸ್ ಹಾಕಿಸ್ಕೊಳೋಣ ಅಂತ ಅಂದ್ಬಿಟ್ಟು ಕೋರಮಂಗಲ ಬಂಕಲ್ಲಿ ಹೋಗಿ ಗ್ಯಾಸ್ ಹಾಕಿಸ್ಕೊತಾ ಇದ್ದೀನಿ. ಸೊ ಗ್ಯಾಸ್ ಎಷ್ಟಪ್ಪ ಅಂತಂದರೆ ನೀವು ನೋಡ್ಬೋದು. ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆನೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಅಂದರೆ ಪಟ್ ಅಂತ ಆನ್ ಮಾಡಿದ ತಕ್ಷಣ ನಮ್ಮ ಮನೆ ಹತ್ರದಿಂದಾನೇ ರ್ಯಾಪಿಡೋದಲ್ಲೇ ಒಂದು ಡ್ಯೂಟಿ ಸಿಕ್ತು. ಎಲ್ಲಿಗೆ ಅಂತ ಅಂದರೆ ಇಲ್ಲಿ ಹಲಸೂರು ಕೇಂಬ್ರಿಡ್ಜ್ ಲೇಔಟ್ ಹತ್ರಕ್ಕೆ.
ಇದು ನಾನ್ನೂರ ಏಳು ರೂಪಾಯಿ ಫಸ್ಟ್ ಬಾಡಿಗೆನೆ. ಸೊ ಯಾವ್ದು ಸಿಗುತ್ತೆ ಅದನ್ನು ಹಾಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ರ್ಯಾಪಿಡೋದಲ್ಲೇ ಸಿಕ್ಕಿದ್ದು, ಹಾಕೊಂಬಂದ್ಬಿಟ್ಟೆ. ಕೇಂಬ್ರಿಡ್ಜ್ ಲೇಔಟ್ ಏನಿದೆ ಅಲ್ಲೇ ಇದ್ದೀನಿ.
ಬರ್ಬೇಕಾದ್ರೆ ಗ್ಯಾಸ್ ಹಾಕಿಸ್ಕೊಂಬಂದೆ. ಇದು ಊಬರಲ್ಲಿ ಫೋಟೋ ಕೇಳ್ತಾ ಇದೆ. ಓಕೆ ಆಯಿತು, ಇವಾಗ ಆನ್ಲೈನ್ ಹೋಗ್ಬೋದು. ಅದು ಇದು ಅವಾಗ ಅವಾಗ ಕೇಳ್ತಾ ಇತ್ತಪ್ಪ, ಏನಂತ ಗೊತ್ತಿಲ್ಲ, ರಿಕಗ್ನೈಸ್ ಆಯ್ತಿಲ್ವೇನೋ. ಮೋಸ್ಟ್ಲಿ ನಂದು ತುಂಬ ಹಳೇದು ಫೋಟೋ ಇರೋದು ಊಬರಲ್ಲಿ, ಅದಕ್ಕೆ ಏನೋ ಅದು ರಿಕಗ್ನೈಸ್ ಆಗ ಒಂದಿನಕ್ಕೆ ಎರಡು ಸತಿ ಮೂರು ಸತಿ ಕೇಳುತ್ತೆ. ಸೊ ಇವತ್ತು ಎಷ್ಟು ಕೊಡ್ತಿದ್ದಾನೆ ಅಂತ ಅಂದರೆ ಇಪ್ಪತ್ತ ಆರು ರೂಪಾಯಿ ಕೊಡ್ತಿದ್ದಾನೆ ಪ್ರೀಮಿಯಂ ಅಂತ ಅಂದ್ಬಿಟ್ಟು.
ನೋಡ್ಬೋದು, ಇಪ್ಪತ್ತಾರು ರೂಪಾಯಿ ಕೊಡ್ತಿದ್ದಾನೆ ಪ್ರೀಮಿಯಂ. ಸೊ ಒಂದು ಖುಷಿ ವಿಷಯ ಏನಪ್ಪ ಅಂತಂದರೆ ನಾನ್ನೂರು ರೂಪಾಯಿ ಆಗೋಯ್ತಲ್ವಾ, ಇನ್ನು ಹೆಂಗಾದರೂ ಇರೋ ಬರೋ ಡ್ಯೂಟಿಗಳನ್ನೆಲ್ಲ ಮಾಡ್ಕೊಬಿಡ್ಬೇಕು.
ಇವತ್ತಿನ ಎರಡನೇ ಬಾಡಿಗೆ ಮುನ್ನೂರ ಏಳು ರೂಪಾಯಿ. ಎಲ್ಲಿದ್ದೀನಿ ಅಂತಂದರೆ ಇಕೋ ವರ್ಲ್ಡ್ ಹತ್ರ ಇದ್ದೀನಿ, ಇಕೋ ಸ್ಪೇಸ್. ಟೈಮು ಮೂರು ಗಂಟೆ ಐವತ್ತೊಂದು ನಿಮಿಷ ಆಗೈತೆ. ಸೊ ಇಲ್ಲಿ ಗಾಡಿ ನಿಲ್ಸ್ಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ತಲೆನೋವು. ಇಲ್ಲೇ ಉಡುಪಿ ಹೋಟ್ಲಿಗೆ ಹೋಗ್ಬಿಟ್ಟು ಒಂದು ಟೀ ಕಾಫಿ ಕುಡ್ಕೊಂಬರೋಣ ಅಂತ. ಇಲ್ಲೊಂದು ಕಾಫಿ ಕುಡ್ಕೊಬಿಟ್ರೆ ಏನೋ ಒಂಥರ ಸಮಾಧಾನ ಆದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಹೋಗಿ ಕಾಫಿ ಕುಡಿಯೋಣ ಅಂತ ಹೋಯ್ತಾ ಇದ್ದೀನಿ. ಇನ್ನು ಮೂರು ಗಂಟೆ ಐವತ್ತೆರಡು ನಿಮಿಷ. ಏನೇ ಹೇಳಿ ಈ ಕಾಫಿಗೆ ಏನು ಇಟ್ಟೈತೆ ಅಂತ ಗೊತ್ತಿಲ್ಲ, ಕಾಫಿನಲ್ಲಿ ಅದೇನೋ ಒಂಥರ ಫೀಲಿಂಗ್ ಚೆನ್ನಾಗಿರುತ್ತೆ ಆಯ್ತಾ. ಹೇಳ್ಬೇಕು ಅಂತಂದರೆ ಇದು ಕಾಫಿ ಬಂದು ಒಂಥರ ಅಡಿಕ್ಷನ್ ಇದ್ದಂಗೆ. ಸೊ ಹಂಗಾಗಿ ಅದೇನೋ ಕುಡಿದ್ಬಿಟ್ರೆ ಸಾಯಂಕಾಲ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಸೊ ಆ ರೀಸನಿಂದ ಸೊ ಇವತ್ತು ಅಂದ್ಕೊಂಡಿದ್ದೀನಿ ಇದು ಒಂದು ಕಾಫಿಯಿಂದ ಕೆಲಸ ನಡೆಯಲ್ಲ, ಎರಡು ಕಾಫಿ ಆದರೂ ಕುಡಿಬೇಕಾಯ್ತದೆ. ಇವಾಗ ಒಂದು ಕುಡಿತೀನಿ, ಸಾಯಂಕಾಲ ಒಂದು ಕುಡಿತೀನಿ. ಸಿಕ್ಕಾಪಟ್ಟೆ ತಲೆನೋಯ್ತೈತೆ ಒಂದು ಸೈಡು, ಯಾಕೋ ಇತ್ತೀಚೆಗೆ ಮೈಗ್ರೇನ್ ಥರ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟೈತೆ.
ಕಾಫಿ ಕುಡಿಬೇಕಾದ್ರೆ ಡ್ಯೂಟಿನ ಆನ್ ಮಾಡ್ಕೊಂಡೇ ಇಟ್ಕೊಂಡಿದ್ದೆ. ಬಟ್ ಏನಂತಂದ್ರೆ ಯಾವುದೇ ಥರ ಡ್ಯೂಟಿ ಬರಲಿಲ್ಲ. ನಾನು ವೆಯ್ಟ್ ಮಾಡ್ತಾನೆ ಇದ್ದೆ, ಯಾವ್ದಾದ್ರು ಸಿಗುತ್ತಾ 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 ಅಂತ, ಯಾವುದು ಸಿಕ್ಕಿಲ್ಲ. ಕಾಫಿ ಖಾಲಿ. ಕಾಫಿ ಎಲ್ಲ ಕುಡ್ದಾಯ್ತು, ಡ್ಯೂಟಿ ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಟೈಮ್ ನೋಡ್ಬೋದು, ಮೂರು ನಿಮಿಷ ಇದೆ ನಾಲ್ಕು ಗಂಟೆಗೆ. ಎಲ್ಲ ಅಪ್ಲಿಕೇಶನ್ ಕೂಡ ಆನ್ ಮಾಡ್ಕೊಂಡಿದ್ದೀನಿ.
ನಮ್ಮ ಯಾತ್ರಿನಲ್ಲಿ ಮುನ್ನೂರ ಏಳು ರೂಪಾಯಿ ಆಗೈತೆ. ರ್ಯಾಪಿಡೋದಲ್ಲಿ ಬೆಳಗ್ಗೆ ಫಸ್ಟ್ ಡ್ಯೂಟಿ ಸ್ಟಾರ್ಟ್ ಆಗಿದೆ ಇದರಿಂದನೇ. ಸೊ ಹಂಗಾಗಿ ಇದು ಕೂಡ ನೋಡ್ಬೋದು, ನಾನ್ನೂರ ಏಳು ರೂಪಾಯಿ ಮಾಡಿದ್ದೀನಿ. ಊಬರಲ್ಲಿ ಇವರ ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಎಲ್ಲ ಕಟ್ಟಾಗಿ ನೂರು ರೂಪಾಯಿ ಮಾಡಿದ್ದೀನಿ. ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದು ಡ್ಯೂಟಿನೇ ಬರ್ತಾ ಇಲ್ಲಪ್ಪ.
ನಾ ಡ್ಯೂಟಿ ಆನ್ ಮಾಡ್ಕೊಂಡಿದ್ದೀನಿ, ಆದ್ರೆ ಮಿನಿಮಮ್ ಡ್ಯೂಟಿನೂ ಬರ್ತಾ ಇಲ್ಲ ಗುರು. ಏನಿದು, ಎಲ್ಲರಿಗೂ ಹಿಂಗೇನಾ, ಇಲ್ಲ ನಾನು ಒಬ್ಬನಿಗೆ ಹಿಂಗೇನಾ? ನಾನೇನಾದರೂ ವಿಡಿಯೋ ಗಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ನನಗೇನೋ ಡ್ಯೂಟಿ ಕೊಡ್ತಾ ಇಲ್ವಾ? ಹೆಂಗಾದ್ರೂ ಮಾಡಿ ಇನ್ನೂ ಒಂದು ಸಾವಿರ ಮಾಡಬೇಕು ಅಂತ ಪ್ಲ್ಯಾನಿಂಗಲ್ಲಿದ್ದೀನಿ. ಡ್ಯೂಟಿ ಬಿದ್ದರೆ ಆಗುತ್ತೆ. ಹೆಂಗಾದ್ರೂ ಮಾಡಿ ಸಾವಿರ ರೂಪಾಯಿ ಅರ್ನಿಂಗ್ಸು ಮಾಡ್ಕೋಬೇಕು. ಎಂಟುನೂರು ಎಂಟುನೂರು ರೂಪಾಯಿ ಅರ್ನಿಂಗ್ಸ್ ಆಗೈತೆ ಈಗ ಬೆಳಗ್ಗೆಯಿಂದ. ಇನ್ನೊಂದು ಸಾವಿರ ರೂಪಾಯಿ ಮಾಡ್ಕೊಬಿಟ್ರೆ ಏನೋ ಇವತ್ತೊಂದು ದಿವಸ ಓಕೆ ಅಂತ ಹೇಳ್ಬೋದು. ಟೋಟಲ್ ಸಾವಿರದ ಎಂಟುನೂರು ಆದರೆ ಮಾಡ್ಬೋದು. ಜಾಸ್ತಿನೇ ಬಂತು ಅಂದ್ ಡ್ಯೂಟಿ ಬಂತು ಅಂದರೆ ಜಾಸ್ತಿ ಮಾಡೋಕ್ಕಾದ್ರೂ ಕೂಡ ಮಾಡ್ತೀನಿ. ಬಟ್ ಏನಂದರೆ ಇನ್ನೊಂದು ಸಾವಿರ ರೂಪಾಯಿ ಮಾಡಿಬಿಟ್ರೆ ಹೆಂಗಾದ್ರು ಅನ್ನೋದನ್ನ ಮೈಂಡಲ್ಲಿ ಕುಂಡ್ರಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ನೋಡೋಣ ಹೆಂಗೆ ಹೆಂಗೆ ಆಗುತ್ತಂತ.
ಊಬರ್ಗೂ ಗೊತ್ತಾಗ್ಬಿಟ್ಟೈತೆ. ಸೊ ಪ್ರೀಮಿಯಂ ನೋಡಿ ಕೊಡ್ತಿರೋದು ಏಳು ರೂಪಾಯಿ. ಆಲ್ರೆಡಿ ಅರ್ಧ ಗಂಟೆ ಆಗೋಯ್ತು, ಇಲ್ಲೇ ಕಾಯ್ತಾ ಇದ್ದೀನಿ. ಅಟ್ಲೀಸ್ಟ್ ಇಲ್ಲಿ ಯಾವುದೋ ಒಂದು ಸ್ಕೂಲ್ ಐತೆ, ಇದು ಇಲ್ಲಿಂದಾದರೂ ಬರೋದು, ಅದು ಬರ್ತಾ ಇಲ್ಲ. ಸೊ ಏಳು ರೂಪಾಯಿ ಹಂಗೆ ಪ್ರೀಮಿಯಂ ಥರ ಕೊಡ್ತಿದ್ದಾನೆ. ಸೊ ಅಂದರೆ ಅಲ್ಲಿಗೆ ಡ್ಯೂಟಿಗಳಿಲ್ಲ ಅಂತಾನೆ ಅರ್ಥ. ಸೊ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಅಣ್ಣ, ಡ್ಯೂಟಿಗಳಿದಾವ? ಡ್ಯೂಟಿಗಳಿತ್ತ? ಡ್ಯೂಟಿಗಳು ಬೀಳ್ತೈತಾ? ಅಯ್ಯೋ, ಇದ್ರಲ್ಲ ಅಂತೂ ಇಲ್ವೇ ಇಲ್ಲ. ಸೊ ಅಣ್ಣ ಹತ್ರನೂ ಕೇಳಿದೆ ಡ್ಯೂಟಿಗಳಿದಾವ ಅಂತ, ಅವ್ರು ಅವಾಗೊಂದು ಇವಾಗೊಂದು ಅಂತ ಅವ್ರೆ. ಯಾವ ಹಣೆ ಬರ ಗುರುತು. ಒನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ನಾಲ್ಕು ನಾಲ್ಕು ಗಂಟೆಯಿಂದ ಈಗ ಐದೂವರೆ. ಸೊ ಒಂದು ಡ್ಯೂಟಿ ಬರ್ತಲ್ಲ, ಸೇಮ್ ಲೊಕೇಶನಲ್ಲಿ ಇದ್ದೀನಿ ಆಯ್ತಾ. ಸೊ ಆ ಆಟೋದವ್ರು ಕೂಡ ಕೇಳಿದೆ, ಅವರು ಹೇಳ್ತಿರೋದು ಅವರು ನನ್ನ ಜೊತೆಗೇನೆ ಒನ್ ಅವರಿಂದ ಇಲ್ಲೇ ವೆಯ್ಟ್ ಮಾಡ್ತಿದ್ದಾರೆ. ಏನ್ ಕತೆ?
ಇವತ್ತು ಗೌರ್ಮೆಂಟ್ ಹಾಲಿಡೇ ಕೂಡ ಇದೆ. ಸೊ ಆ ರೀಸನಿಂದ ಏನೋ ಡ್ಯೂಟಿಗಳಿಲ್ವೇನೋ, ಅಂದರೆ ಇವತ್ತು ಮೊಹರಂ. ಸೊ ಹಂಗಾಗಿ ಡ್ಯೂಟಿಗಳು ಇಲ್ವಾ ಏನು ಅರ್ಥನೇ ಐತಿಲ್ಲಪ್ಪ. ಒಂದೂವರೆ ಅವರ್ ವೆಯ್ಟ್ ಮಾಡಿದೆ, ಎಲ್ಲ ಆನ್ ಆಗಿದ್ದೆ ಆಯಿತಾ. ನೆಟ್ವರ್ಕು ಇದೆ, ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನೋಡಿದೆ, ಅದು ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲ. ಆಲ್ರೆಡಿ ಮೊಬೈಲ್ನ ರೀಸೆಟ್ ಮಾಡಿ ನೋಡಿದೆ, ಅಂದರೆ ರೀಸ್ಟಾರ್ಟು, ಆದರೂ ಬರ್ತಾ ಇಲ್ಲ. ಮಿನಿಮಮ್ ಒಂದು ಸೌಂಡ್ ಆದರೂ ಬರಬೇಕಲ್ಲ, ನೋಡಿ ಬರ್ತಾನೆ ಇಲ್ಲ.
ನಾವು ಡ್ಯೂಟಿನೇ ಬರ್ತಾ ಇಲ್ಲ ಅಂತ ನಾನು ವೆಯ್ಟ್ ಮಾಡ್ತಿದ್ರೆ ಅವ್ರು ನೋಡಿದ್ರೆ ಕ್ಯೂ ಆರ್ ಕೋಡ್ನ ಅಳವಡಿಸ್ಕೊಂತ ಇದ್ದಾರೆ. ಇರಲಿ, ಒಳ್ಳೇದಿದೆ ಕ್ಯೂ ಆರ್ ಕೋಡ್ ಇರೋದು. ಡ್ಯೂಟಿ ಬಂದಿಲ್ಲ ಅಂದ್ರೆ ಹೆಂಗಪ್ಪ ಅಮೌಂಟ್ನ ಕಲೆಕ್ಟ್ ಮಾಡೋದು? ಅಟ್ಲೀಸ್ಟ್ ಹಿಂಗೆ ರೋಡಲ್ಲಿ ಕೂರೋ ಬದಲು ಮನೆಗಾದ್ರೂ ಹೋಗಿ ಸೇರ್ಕೋಬೋದಿತ್ತು. ಇಲ್ಲ ಇಲ್ಲ ಇದೆ. ಅಟ್ಲೀಸ್ಟ್ ಇಲ್ಲಿ ರೋಡಲ್ಲಿ ಕೂರೋ ಬದಲು ಮನೆಗಾದ್ರೂ ಹೋಗ್ಬೋದಿತ್ತು. ಬಟ್ ಏನಂತಂದ್ರೆ ಡ್ಯೂಟಿ ಬರ್ತಾ ಇಲ್ಲ. ಅವ್ರು ಯಾರೋ ಸ್ಕ್ಯಾನರ್ ಕೇಳ್ಕೊಂಡೋಯ್ತಾರೆ, ಸ್ಕ್ಯಾನರ್ ಬೇಡ ಅಂದೆ. ಆಲ್ರೆಡಿ ಇದೆ ನನ್ನ ಹತ್ರ ಸ್ಕ್ಯಾನಿಂಗು.
ಏನು ಮಾಡೋಣ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಿದೆ. ಮನೆಗೆ ಹೊಡ್ಕೊಂಡು ಹೋಗ್ಬಿಡೋಣ ಅಂತ ಅಂದರೆ ಮಿನಿಮಮ್ ಅಂದರೂ ನಾನು ಇರೋ ಜಾಗದಿಂದ ನಮ್ಮ ಮನೆಗೆ ಬರೋಬ್ಬರಿ ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಇರುತ್ತೆ. ಅದು ದೂರ ಸುಮ್ಮನೆ ಹೋಗ್ಬೇಕು ಅನ್ನೋದೇ ಬೇಜಾರು. ಅಟ್ಲೀಸ್ಟ್ ಒಂದು ಅರ್ಧ ದಾರಿ ಆದರೂ ಸಿಕ್ಬಿಟ್ಟಿದ್ರೆ ಹೋಗ್ಬಿಡ್ಬೋದಿತ್ತು. ಬಟ್ ಏನು ಮಾಡೋಣ, ಯಾವುದೂ ಸಿಗ್ತಾ ಇಲ್ಲ ಗುರು.
ಎಸ್ ಆರ್ ಲೇಔಟಲ್ಲಿ ಡ್ಯೂಟಿಗಳಿಲ್ಲ ಅಂತಂದ್ರೆ ನನಗೆ ಕನ್ಫ್ಯೂಷನ್ ಐತೈತಲ್ಲಪ್ಪ. ಎಲ್ಲ ಆಫ್ಲೈನ್ ಮಾಡ್ಕೊಂಡು ಆನ್ಲೈನ್ ಎಲ್ಲ ಮಾಡ್ಕೊತ ಇದ್ದೀನಿ. ಇದು ಆಲ್ರೆಡಿ ನಾಲ್ಕೈದು ಸತಿ ಹಿಂಗೆ ಮಾಡಾಯ್ತು ಒಂದೂವರೆ ಅವರಲ್ಲಿ. ಇಲ್ಲ ಹ್ಞೂ ಏನು ಕತೆ?
ಸುಮಾರು ಹೊತ್ತಿಂದ ವೆಯ್ಟ್ ಮಾಡಿ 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 ಸಾಕಾಗೋಯ್ತು. ಸೊ ಒಂದು ರೌಂಡ್ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಹೊರಟಿದ್ದೀನಿ. ಸೊ ನನ್ನ ಒಬ್ಬನಿಗೇನ ಈ ಥರ ಪ್ರಾಬ್ಲಮ್ ಅಂತ ನಾನು ಒಬ್ಬನಿಗೆ ಅನ್ಕೊಂಡೆ ಈ ಥರ ಪ್ರಾಬ್ಲಮ್ಮು. ಆಮೇಲೆ ಒಂದು ರೌಂಡ್ ಹೊಡೆದು ಬಂದ್ಬಿಡೋಣ ಅಂತ ಏನು ಹೋದ್ರೆ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಐದು ರೂಪಾಯಿ ಗ್ಯಾಸ್ ಹೋಗ್ಬೋದು ಅಂತ ಅಂದ್ಬಿಟ್ಟು ಅಂತ ಹೋಗ್ತಾ ಇದ್ದೀನಿ. ಸೊ ಸೀದಾ ನಿಮ್ಗೆ ಕಾಣ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಏಕ ಆಟೋಗಳು ನಿಂತಿದ್ದಾವೆ. ಸೊ ನಾನು ಒಬ್ಬನಿಗೆ ಅಲ್ಲ ಈ ಪ್ರಾಬ್ಲಮ್ ಇರೋದು, ಇಲ್ಲಿ ಲೆಫ್ಟಲ್ಲಿ ಕೂಡ ಸುಮಾರು ಗಾಡಿಗಳು ನಿಂತಿದ್ದಾವೆ. ಕನ್ಫರ್ಮ್ ಆಗ್ಬೇಕಲ್ವಾ, ಸೊ ಅದಕ್ಕೋಸ್ಕರನೇ ಇಲ್ಲಿ ಮೇನ್ ರೋಡಿಗೆ ಬಂದಿದ್ದೀನಿ ಈಗ. ಸೊ ಮೇನ್ ರೋಡಲ್ಲಿ ಕೂಡ ನೋಡ್ಬೋದು ಎಷ್ಟೊಂದು ಗಾಡಿಗಳಿದಾವೆ. ಸೊ ಹಂಗಾಗಿ ನಮ್ದೇನು ಪ್ರಾಬ್ಲಮ್ ಇಲ್ಲ, ಡ್ಯೂಟಿಗಳಿಲ್ಲ. ಇಲ್ಲ ಲೆಫ್ಟಲ್ಲೆಲ್ಲ ನಿಂತಿರೋ ಗಾಡಿ, ಲೆಫ್ಟ್ ರೈಟಲ್ಲಿ ನೋಡ್ಬೋದು ಎಷ್ಟು ಗಾಡಿಗಳು ನಿಂತಿದಾವೆ ಅಂತ. ಬಿಡಿ, ನಾನು ಒಬ್ಬನಿಗೆ ಅಲ್ಲ, ಎಲ್ಲರಿಗೂ ಅದೇ ಕತೆನೆ. ಯಾವುದೋ ಒಂದು ಡ್ಯೂಟಿ ಸಿಕ್ತು ನನಗೆ ಒಂದು ರೌಂಡ್ ಹೊಡೆದಿದ್ದಕ್ಕೆ. ಬನ್ನಿ ಅವ್ರನ್ನ ಹೋಗಿ ಪಿಕಪ್ ಮಾಡಿಕೊಂಡು ಡ್ರಾಪ್ ಆಗ್ತೀನಿ. ನಾನು ಎಲ್ಲಿದ್ದೆ ಅದೇ ಜಾಗದಿಂದನೇ ಇವಾಗ ಮತ್ತೆ ಬುಕ್ಕಿಂಗ್ ಸಿಕ್ಕಿರೋದು. ಹೋಗಿ ಪಿಕಪ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ಆಪೋಸಿಟ್ ಆ ಕಡೆ ಸೈಡ್ಗೆ ಇನ್ನೂ ತುಂಬಾನೇ ಇತ್ತು ಆಯ್ತಾ, ಹಿಂದೆ ಇನ್ನೂ ಸುಮಾರು ಗಾಡಿಗಳಿದ್ವು. ನಾನು ಇಷ್ಟರಲ್ಲಿ ಯಾಕೆ ಈ ಗಾಡಿಗಳು ನಿಂತಿದ್ದಾವೆ ಅಂತ ಬಂದು ಒಂದು ರೌಂಡ್ ಹೊಡಿಯೋಣ ಅನ್ಕೊಂಡೆ.
ನೋಡಿ, ಅದೇ ಹೋಟ್ಲ್ ಹತ್ರ ವಾಪಸ್ ಬಂದಿದ್ದೀನಿ.
ಇಷ್ಟಕ್ಕೆ ಮುಗೀತಾ ಅಂತ ಕೇಳೋದಾದ್ರೆ, ಸೊ ಇಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟು ಗಾಡಿಗಳು ನಿಂತಿದ್ದಾವೆ ಅಂತ ಅಂದ್ಬಿಟ್ಟು. ನನಗೆ ಯಾವುದೋ ಒಂದು ಬಿ ಟಿ ಎಮ್ ಕಡೆಗೆ ಸಿಕ್ತು ಅಂತ ಅಂದ್ಬಿಟ್ಟು ನಾನು ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಎಷ್ಟು ಗಾಡಿಗಳು ರೋಡಲ್ಲಿ ನಿಂತಿದ್ದಾವೆ ಟೈಮ್ ಲ್ಯಾಪ್ಸಲ್ಲಿ ಕೂಡ ನೋಡ್ಬೋದು ನೀವು. ಲೆಫ್ಟ್ ರೈಟಲ್ಲಿ ಎಷ್ಟು ಗಾಡಿಗಳು, ಸರಿನಾ? ಇವೆಲ್ಲ ಬಂದು ಡ್ಯೂಟಿಗಳಿಲ್ಲ ಅಂತಾನೆ ನಿಂತಿರೋ ಗಾಡಿಗಳು.
ಸ್ನೇಹಿತರೆ, ಜಸ್ಟ್ ಡ್ರಾಪ್ ಆಯಿತು ಎಚ್ ಎಸ್ ಆರ್ ಲೇಔಟಿಂದ ಬಿ ಟಿ ಎಮ್ ಲೇಔಟಿಗೆ. ವೆಯ್ಟ್ ಮಾಡ್ತಾ ಇದ್ದೀನಿ ಯಾವುದಾದ್ರೂ ಬಾಡಿಗೆ ಬರುತ್ತಾ ಅಂದ್ಬಿಟ್ಟು. ಸೊ ಬರಲಿ, ಯಾರಾದರೂ ಬಂತು ಅಂದರೆ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು.
ಜಸ್ಟು ಸೋಮಸಂದ್ರ ಪಳ್ಳಿಗೊಂದು ಡ್ರಾಪ್ ಮಾಡಿದೆ ಇಂದಿರಾನಗರದಿಂದ ಇಲ್ಲಿ ಸೋಮಸಂದ್ರ ಪಳ್ಳಿಗೆ. ಎಷ್ಟಪ್ಪ ಅಂತಂದರೆ ಇನ್ನೂರ ಹತ್ತು ರೂಪಾಯಿ. ಅದನ್ನು ಕಲೆಕ್ಟ್ ಮಾಡಿಕೊಂಡು ಕೊಡ್ತೇನೆ. ಸೊ ಒಟ್ಟು ಆರುನೂರ ತೊಂಬತ್ತ ಮೂರು ರೂಪಾಯಿ ಆಗಿದೆ. ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ ಕೇಳೋದಾದರೆ ಎಂಟು ಗಂಟೆ ಹದಿನೈದು ನಿಮಿಷ. ಸೊ ಹೆಂಗಾದ್ರೂ ಮಾಡಿ ಇನ್ನೂ ಒಂದು ಎರಡು ಡ್ಯೂಟಿ ಮಾಡೋಕ್ಕೆ ಟ್ರೈ ಮಾಡೋಣ. ಸೊ ಯಾವುದಾದ್ರೂ ಸಿಕ್ಕಿದ್ರೆ ಮತ್ತೆ ಒಂದು ಇಂದಿರಾನಗರನೋ ಎಮ್ ಜಿ ರೋಡ್ ಕಡೆನೋ ಎಲ್ಲ ಹೋಗ್ತೀನಿ. ಸೊ ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ, ಯಾಕಂತಂದರೆ ನಿಮ್ಗೆ ಗೊತ್ತಿರಂಗೇನೆ ಡ್ಯೂಟಿಗಳು ತೀರಾ ಕಡಿಮೆ ಬೀಳ್ತಾ ಇದೆ. ಸೊ ಆ ರೀಸನ್ಗೇನೆ ಊಬರಲ್ಲಿ ಬೆಳಗ್ಗೆಯಿಂದ ಮಾಡಿದ್ದು ಇಷ್ಟೇನೆ. ಸೊ ನೋಡೋಣ ಯಾವುದಾದ್ರೂ ಬರುತ್ತಾ ಅಂತ. ಗಳಂತೂ ತೀರಾ ಕಡಿಮೆ ಬರ್ತಿದ್ದಾವೆ. ಹಂಗೋ ಹಿಂಗೋ ಒಂದು ಡ್ಯೂಟಿನ ಮಾಡ್ಕೊಂಬಂದೆ. ಎಲ್ಲಿಂದ ಅಂತಂದರೆ ಸೋಮಸಂದ್ರ ಪಳ್ಳಿಯಿಂದ ಒಂದು ಮಿನಿಮಮ್ಮು ಊಬರಲ್ಲಿ. ಈಗ ಮುರುಗೇಶ್ ಪಾಳ್ಯ ಕಡೆಗೆ ಒಂದು ಡ್ಯೂಟಿ ಸಿಕ್ಕೈತೆ. ಸೊ ನೂರ ತೊಂಬತ್ತ ಎಂಟು ರೂಪಾಯಿ. ಇಲ್ಲೇ ಎಚ್ ಎಸ್ ಆರ್ ಲೇಔಟಲ್ಲೇ ಇದ್ದೀನಿ.
ಟೈಮು ರಾತ್ರಿ ಹತ್ತು ಗಂಟೆ ಹದಿನೈದು ನಿಮಿಷ ಆಯಿತು. ಇನ್ನು ಇಲ್ಲೇ ಸೋಮಸಂದ್ರ ಪಾಳ್ಯ ಅಂದರೆ H S R seven sector ಹತ್ರ ಇದ್ದೀನಿ. ಸೊ ನೋಡೋಣ ಇನ್ನು ಯಾವುದಾದ್ರೂ ಸಿಗುತ್ತಾ ಮನೆ ಕಡೆಗೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವುದು ಡ್ಯೂಟಿಗಳು ಬರ್ತಾ ಇಲ್ಲ, ಗೋಟು ಹಾಕ್ಕೊಂಡಿದ್ದೀನಿ. ಸೊ ನೋಡೋಣ, ಇವತ್ತು ಏನಾದರೂ ಮಾಡಿ ಡ್ಯೂಟಿ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಪಟ್ಟಿಡ್ದು ಡ್ಯೂಟಿ ಮಾಡ್ತಾ ಇದ್ದೀನಿ. ಸರಿಯಾಗಿ ಕೈ ಹಿಡಿತಾ ಇಲ್ಲ ಅಂತ ಹೇಳ್ಬೋದು ಡ್ಯೂಟಿಗಳು. ಹತ್ತುವರೆ ಆಯಿತು, ಹತ್ತು ಕಾಲ ಆಯಿತು. ಇನ್ನು ನೋಡೋಣ, ಮನೆ ಕಡೆಗೆ ಹಿಂಗೆ ಮೂವ್ ಮಾಡ್ತೀನಿ. ಸುಮ್ಮನೆ ವೆಯ್ಟ್ ಮಾಡ್ಕೊಂಡಿರೋದ್ರಿಂದಾಗಿ ಏನೂ ಪ್ರಯೋಜನ ಇಲ್ಲ. ಆದಷ್ಟು ಹಿಂಗೆ ಮೂವಿಂಗಲ್ಲಿ ಇರ್ತೀನಿ. ಯಾವ್ದಾದ್ರು ಸಿಕ್ಕಿದ್ರೆ ನಮ್ ಲಕ್ಕು, ಇಲ್ಲಾಂದ್ರೆ ಏನು ಮಾಡಕ್ ಆಗಲ್ಲ. ಸೊ ಖಾಲಿನೇ ಹೊಡೆದ್ ಬಿಡ್ತೀನಿ. ಆಲ್ಮೋಸ್ಟ್ ನಮ್ಮ ಮನೆಗೆ ಇಲ್ಲಿಂದ ಇದೆ ಎಚ್ ಎಸ್ ಆರ್ ಲೇಔಟ್ ಇಂದ.
ಇಪ್ಪತ್ತು ಕಿಲೋಮೀಟರ್
ಶಾರ್ಟ್ ಕಟ್ ಇದೆ, ಬಟ್ ಏನಂದ್ರೆ ಶಾರ್ಟ್ ಕಟ್ ಅಲ್ಲಿ ಹೋಗಲ್ಲ, ಮೇನ್ ರೋಡ್ ಅಲ್ಲೇ ಹೋಯ್ತೀನಿ. ನೋಡೋಣ ಯಾವ್ದಾದ್ರು ಸಿಗುತ್ತಾ ಇಲ್ವಾ ಅಂತ ಅನ್ಬಿಟ್ಟು. ಸಿಕ್ಕಿದ್ರೆ ಚೆನ್ನಾಗಿರೋ.
ಇತ್ತೀಚೆಗೆ
ಬೆಳಗ್ಗೆನೆ ಡ್ಯೂಟಿನ ಆನ್ ಮಾಡ್ಕೊಂತೀನಿ, ಏಳು ಏಳುವರೆ ಹಂಗೆ ಆನ್ ಮಾಡ್ಕೊಬಿಡ್ತೀನಿ ಡ್ಯೂಟಿನ. ಆದ್ರೂ ಕೂಡ ಈ ಪ್ರಾಬ್ಲಮ್ಮು.
ಒಂದೇನಪ್ಪ ಅಂತಂದ್ರೆ ಬೆಳಗ್ಗೆ ಒಂದು ನಾನ್ನೂರು ಐನೂರು ರೂಪಾಯಿ ಆಗ್ಬಿಡುತ್ತೆ, ಅದೊಂದು ಬೆನಿಫಿಟ್ ಆಗ್ತಿದೆ. ಆದ್ರೂ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿಗೆ ಏನು ಮೋಸ ಇಲ್ಲ ಅಂತ ಹೇಳ್ಬೋದು. ಆಯ್ತಾ, ಹುಡುಗರದು ಸಿಚುವೇಶನ್ ಕೂಡ ಹಂಗೆ ಇದೆ.
ನಮ್ಮ
ಬಟ್ ಏನಂತಂದ್ರೆ ಅವ್ರಿಗೆ ರೆಗ್ಯುಲರ್ ಬಾಡಿಗೆ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂತ ಇದಾರೆ. ಅಂದ್ರೆ ನಾನ್ ಯಾವ್ದೇ ತರ ರೆಗ್ಯುಲರ್ ಯಾವ್ದು ಇಟ್ಕೊಂಡಿಲ್ವಲ್ಲ ಡ್ಯೂಟಿಗಳು, ಹಂಗಾಗಿ ಏನಾಗ್ತಿದೆ ಸ್ವಲ್ಪ ಸ್ಟ್ರಗಲ್. ಈ ಪ್ರಾಬ್ಲಮ್ ನಾನು ಒಬ್ನೇ ಅನುಭವಿಸ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಈ ಪ್ರಾಬ್ಲಮ್ ಇದೆ. ಸೊ ಏನ್ ಮಾಡಕ್ಕಾಗಲ್ಲ. ಇವಾಗ ಬೇರೆ ಮಳೆ ಬೇರೆ ಬರ್ತಿದೆ, ಚಳಿ ಇದೆ, ಆನ್ ಗೋಯಿಂಗ್ ಆಷಾಢ ಬೇರೆ ಇದೆ. ಸೊ ಹಂಗಾಗಿ ಸ್ವಲ್ಪ ಬಿಸ್ನೆಸ್ ಏರುಪೇರು ಇರುತ್ತೆ, ಮಾಮೂಲಿ ಇದು ಪ್ರತಿ ವರ್ಷ ಇದ್ದೇ ಇರುತ್ತೆ. ಇದೊಂದು ತಿಂಗಳು, ಆಮೇಲೆ ಸಹಜ ಸ್ಥಿತಿಗೆ ಬರುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ಬೇಕು. ಯಾವಾಗ್ಲೂ ಬಿರಿಯಾನಿ ತಿನ್ನಕ್ಕಾಗುತ್ತಾ? ಅವಾಗ ಅವಾಗ ಚಿತ್ರಾನ್ನ, ಮೊಸರನ್ನ ಇವೆಲ್ಲ ತಿನ್ಬೇಕಲ್ವಾ? ನೋಡಿ ಯಾವ ನಡಿ ಖಾಲಿ ಹೊಡಿತಾ ಇದೆ, ಜನಗಳೇ ಇಲ್ಲ. ಆಲ್ಮೋಸ್ಟ್ ನಾನು ಇವಾಗ ಖಾಲಿ ಒಂದೂವರೆ ಕಿಲೋಮೀಟರ್ ಅಷ್ಟು ಹೊಡ್ಕೊಂಡ್ ಬಂದಾಯ್ತು, ಸ್ಪೀಡಾಗಿ ಹೋಯ್ತಾ ಇದ್ದೀನಿ, ಆದ್ರೆ ಡ್ಯೂಟಿಗಳಿಲ್ಲ. ಮುಂದೆ ಕಾಣ್ತಿರೋದೇನೆ ಅಗ್ರ ಬ್ರಿಡ್ಜು, ಕೆಳಗಡೆ ಇದೀನಿ ಈಗ. ಯಾವ್ದೂನು ಡ್ಯೂಟಿ ಸಿಕ್ಕಿಲ್ಲ. ಮೂರ್ ಕಿಲೋಮೀಟರ್ ಗಾಡಿ ಖಾಲಿ ಹೊಡ್ಕೊಂಡ್ ಬಂದ್ಬಿಟ್ಟೆ, ಆದ್ರೂ ಯಾವ್ದು ಡ್ಯೂಟಿಗಳು ಸಿಗ್ತಾ ಇಲ್ಲ.
ಬರೀ
ಸೊ ಏನ್ ಮಾಡಕ್ ಆಗಲ್ಲ, ಹೊಂಟೋಯ್ತೀನಿ. ಸುಮ್ನೆ ಇಲ್ಲಿ ಕಾಯ್ಕೊಂಡಿದ್ರೆ ಮಾಡ್ಕೊಂಡಿದ್ರೆ ಏನು ಯೂಸ್ ಆಗಲ್ಲ. ಅದಕ್ಕಿಂತ ಒಳ್ಳೇದು ಸೀದಾ ಮನೆಗಾದ್ರೂ ಹೋಗೋಣ. ಏನ್ ಹೋದ್ರೆ ಒಂದ್ ಐವತ್ತು ರೂಪಾಯಿ ಗ್ಯಾಸ್ ಹೋಗ್ಬೋದು. ಸೊ ಒಂದೊಂದ್ಸತಿ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಬೇಕಾಗುತ್ತೆ. ಅಂದ್ರೆ ನನಗೆ ಅಲ್ಲಿ ಮುರುಗೇಶ್ ಪಾಳ್ಯಗೆ ಹೋಗಿದೆ, ಮುರುಗೇಶ್ ಪಾಳ್ಯದಿಂದ ನನಗೆ ಕೈಕೊಂಡ್ರಳ್ಳಿಗೆ ಒಂದು ಡ್ಯೂಟಿ ಸಿಕ್ಕಿತ್ತು. ಅಲ್ಲಿ ಏನಾಯ್ತು ಅಂದ್ರೆ ಪ್ರಾಬ್ಲಮ್, ಅವರು ಹೋದ್ಮೇಲೆ ಕ್ಯಾನ್ಸಲ್ ಮಾಡ್ಬಿಟ್ರು. ಆ ಒಂದೂವರೆ ಕಿ ಎರಡು ಕಿಲೋಮೀಟರ್ ನಂಗೆ ಸಿಕ್ಕಿದ್ದು ಪಿಕಪ್ ಡಿಸ್ಟೆನ್ಸು. ಹೋದೆ, ಅಲ್ಲಿ ಹೋಗ ಒಂದೂವರೆ ಕಿಲೋಮೀಟರ್ ಕವರ್ ಮಾಡ್ಬಿಟ್ಟಿದ್ದೆ, ಅಲ್ಲಿ ಹೋಗೋಷ್ಟರಲ್ಲಿ ಕ್ಯಾನ್ಸಲ್ ಮಾಡ್ಬಿಟ್ರು. ಮತ್ತೆ ಒಂದೂವರೆ ಕಿಲೋಮೀಟರ್ ಇ ಜಿ ಎಲ್ಗೆ ಬಂದೆ. ಇ ಜಿ ಎಲ್ ಬಂದು ಬಂದ್ಬಿಟ್ಟು ಮತ್ತೆ ಒಂದು ಪಿಕಪ್ ಮಾಡ್ಕೊಂಡು ಎಚ್ ಎಸ್ ಆರ್ ಸೆವೆನ್ ಸೆಕ್ಟರ್ಗೆ ಡ್ರಾಪ್ ಆಯ್ತು.
ಈಜಿ ಇವಾಗ
ಆಗ ಅಲ್ಲಿಂದ ಖಾಲಿ ಹೋಗ್ತಾ ಇದೀನಿ ನೋಡಿ, ಹಿಂಗೂ ಆಗ್ತಾ. ಕಸ್ಟಮರ್ ಸ್ವಲ್ಪ ವೆಯ್ಟ್ ಮಾಡ್ಬಿಟ್ಟಿದ್ರೆ ಆಗೋದು. ಇಷ್ಟೊತ್ತಿಗೆ ನಾನು ಆಲ್ಮೋಸ್ಟ್ ಮನೇಲಿ ಇದ್ಬಿಡ್ತಾ ಇದ್ದೆ ಆಯ್ತಾ. ಆ ಬಾಡಿಗೆ ಸಿಕ್ಕಿದ್ರೆ ಎಲ್ಲ ಉಲ್ಟಾ ಆಗೋಯ್ತು. ನಾನು ಅನ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದ್ದೆ ಇನ್ನೊಂದು.
ಮನೆಗೆ ಬಂದಾಯಿತು, ಜಸ್ಟ್ ಇವಾಗಷ್ಟೇ ಮನೆಗೆ ಬಂದೆ. ಟೈಮ್ ಬಂದು ಹನ್ನೊಂದು ಗಂಟೆ ಐದು ನಿಮಿಷ ಆಗಿದೆ. ಬನ್ನಿ ಬೇಗ ಬೇಗ ಲೆಕ್ಕ ಮಾಡ್ಕೊಬಿಡೋಣ. ಇವತ್ತೊಂದು ದಿವಸ ಬಂದು ಸ್ಟ್ರೆಸ್ಫುಲ್ ಆಗಿತ್ತು. ಸೊ ಒಂಥರ ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ಅಂತ ಹೇಳ್ಬೋದು ಆಯಿತಾ. ಸೊ ಬನ್ನಿ ಎಷ್ಟಾಗಿದೆ ಅಂತ ನೋಡೋಣ. ಬೇಗ ಬೇಗ ಲೆಕ್ಕ ಮಾಡಿಕೊಂಡು ವಿಡಿಯೋ ಕೂಡ ಎಂಡ್ ಮಾಡೋಣ.
ಊಬರಲ್ಲಿ ಆರುನೂರ ಒಂದು ರೂಪಾಯಿ ಆಗೈತೆ. ನಮ್ಮ ಯಾತ್ರೆಯಲ್ಲಿ ಕೂಡ ಮಾಡಿದ್ದೀನಿ. ಓಲಾದಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ. ನಮ್ಮ ಯಾತ್ರೆಯಲ್ಲಿ ಎಂಟುನೂರ ತೊಂಬತ್ತೊಂದು ರೂಪಾಯಿ ಆಗೈತೆ. ಹಾಗೆ ರ್ಯಾಪಿಡೋದಲ್ಲಿ ಕೂಡ ಡ್ಯೂಟಿ ಮಾಡಿದೆ. ಸೊ ರ್ಯಾಪಿಡೋದಲ್ಲಿ ಎಷ್ಟಾಗಿದೆ ಅಂತಂದರೆ ನಾನ್ನೂರ ಏಳು. ಬನ್ನಿ ಕ್ಯಾಲ್ಕುಲೇಟರ್ ಲೆಕ್ಕ ಮಾಡ್ಕೊಂಬಿಡೋಣ. ಸೊ ಅದಕ್ಕಿಂತ ಮುಂಚೆ ಟೈಮ್ ನೋಡ್ಕೊಳ್ಳಿ, ಹನ್ನೊಂದು ಗಂಟೆ ಏಳು ನಿಮಿಷ. ಇವಾಗ ಜಸ್ಟ್ ಮನೆಗೆ ಬಂದಿದ್ದು. ಬೆಳಗ್ಗೆ ಎಂಟು ಎಂಟು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು, ಸಿಕ್ಕಿದ್ದು ಫಸ್ಟ್ ಡ್ಯೂಟಿ ನನಗೆ. ನಾನ್ನೂರ ಏಳು ಪ್ಲಸ್ ಎಂಟುನೂರ ತೊಂಬತ್ತ ಒಂದು, ಎಂಟುನೂರ ತೊಂಬತ್ತೊಂದು ಎಸ್ ಆರುನೂರ ಪ್ಲಸ್ ಆರುನೂರ, ಇನ್ನೊಂದು ಸತಿ ಲೆಕ್ಕ ಮಾಡ್ಕೊಂಬಿಡೋಣ. Four nought seven plus eight ninety one plus six nought one, ಒಟ್ಟು ಸುಮಾರು ದಿನಗಳ ನಂತರ ಸಾವಿರದ ಎಂಟುನೂರ ತೊಂಬತ್ತ ಒಂಬತ್ತು ರೂಪಾಯಿ ಮಾಡಿದ್ದೀನಿ. ಇದರಲ್ಲಿ ಮೈನಸ್ ತ್ರೀ ಹಂಡ್ರೆಡ್ ರುಪೀಸ್ನ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವಾಗ ಖಾಲಿ ಬಂದಿದ್ದು ಕೂಡ ಐತೆ, ಬರಬೇಕಾದ್ರೆ ಲಾಸ್ಟಲ್ಲಿ ಒಂದು ಡ್ಯೂಟಿ ಸಿಗ್ತೈತೆ. ಸೊ ಹಂಗಾಗಿ ಸೊ ಒಟ್ಟು ಗ್ಯಾಸು ಎಲ್ಲ ಖರ್ಚಾದಮೇಲೆ ಸಾವಿರದ ಐನೂರ ತೊಂಬತ್ತ ಒಂಬತ್ತು ರೂಪಾಯಿ.
ಇವತ್ತಿನ ದಿವಸ ಹೆಂಗಿತ್ತು ಅಂತ ಕೇಳೋದಾದರೆ ಸ್ನೇಹಿತರೆ, ಸ್ಟ್ರೆಸ್ಫುಲ್ ಆಗಿತ್ತು. ಮತ್ತು ಗಾಳಿ ಜಾಸ್ತಿ ಇದೆ, ಚಳಿ ಕೂಡ ಇದೆ, ವೆದರ್ ತುಂಬ ಕೋಲ್ಡು ಆಯಿತಾ. ಸೊ ಇವತ್ತಿನ ಖರ್ಚು ವೆಚ್ಚ ಕಳೆದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ನನ್ನ ಅರ್ನಿಂಗ್ಸ್ ಆಗಿರೋದು. ಸುಮಾರು ದಿನಗಳ ನಂತರ ಹೇಳ್ಬೋದು, ಡೈಲಿ ಎಂಟುನೂರು, ಸಾವಿರ, ಸಾವಿರದ ಇನ್ನೂರು, ಸಾವಿರದ ನೂರು ಈ ಥರ ಎತ್ಕೊಂಡ್ಬಂದಿದ್ದೆ. ಬಟ್ ಸುಮಾರು ದಿನ ಆದಮೇಲೆ ಸಾವಿರದ ಐನೂರು, ಸಾವಿರದ ಆರುನೂರು ರೂಪಾಯಿ, ಒಂದು ರೂಪಾಯಿ ಕಡಿಮೆ, ಸಾವಿರದ ಆರುನೂರು ರೂಪಾಯಿ ನೋಡಿದ್ದೀನಿ. ಸೊ ಅದೊಂದು ಖುಷಿ ವಿಷಯ. ಮತ್ತು ಹೇಳ್ಬೇಕು ಅಂತಂದರೆ ತುಂಬ ಡ್ರೈ ರನ್ ಕೂಡ ಆಯಿತು. ಆಲ್ಮೋಸ್ಟು ಇವತ್ತು ಏಳಿಂದ ಎಂಟು ಕಿಲೋಮೀಟ್ರ್ ಡ್ರೈ ರನ್ ಆಗಿದೆ. ಸೊ ಇಷ್ಟು ಮಾಡೋಕ್ಕೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿವಸ ಹಿಂಗಾಗುತ್ತೆ. ಇವಾಗ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಮಳೆ ಬರ್ತಿದೆ, ಮತ್ತು ವೆದರ್ ಯಾವ ಥರ ಇದೆ ಅಂತೆಲ್ಲ ಗೊತ್ತಲ್ಲ. ಮತ್ತು ಆಷಾಢ ಮಂತ್ ಕೂಡ ನಾವು ರನ್ನಿಂಗ್ ಇದೆ, ಆನ್ ರನ್ನಿಂಗ್. ಸೊ ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ಇರುತ್ತೆ ಅಂದರೆ, ಅಂದರೆ ಇದೊಂದು ತಿಂಗಳು ಇದೇ ಥರನೇ ಬರೋ ತಿಂಗಳಿಂದ ಎಲ್ಲ ಸರಿ ಆಗುತ್ತೆ. ಇವತ್ತು ಒಟ್ಟು ಎಷ್ಟು ಅವರ್ ನಾನು ಡ್ಯೂಟಿ ಮಾಡಿದ್ದೀನಿ ಅಂತ ಕೇಳಿದ್ರೆ ಸ್ನೇಹಿತರೆ, ಹದಿನೈದು ಅವರ್ ಡ್ಯೂಟಿ ಮಾಡಿದ್ದೀನಿ ಆಯಿತಾ, ಫಿಫ್ಟೀನ್ ಅವರ್ಸ್. ಸೊ ಆಲ್ಮೋಸ್ಟು ನೂರ ಹತ್ತು ರೂಪಾಯಿ, ನೂರಿಪ್ಪತ್ತು ರೂಪಾಯಿ ಲೆಕ್ಕದಲ್ಲೇ ಬರುತ್ತೆ ಪರ್ ಅವರ್ಗೆ ಮಾಡಿರೋದು. ಇಡೀ ದಿನ ಅಷ್ಟು ಟೈಮ್ ತಗೊಂಡಿದ್ದೀನಿ, ಹದಿನೈದು ಅವರ್ ಡ್ಯೂಟಿ ಮಾಡಿರೋದು. ಬೆಳಗ್ಗೆ ಎಂಟು ಗಂಟೆಯಿಂದ ಲೆಕ್ಕ ಮಾಡ್ಕೊಳ್ಳಿ, ಎಂಟಿಂದ ಎಂಟು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಆಗಿದ್ದು, ಎಂಟಿಂದ ಎಂಟಿಗೆ ಹನ್ನೆರಡು ಅವರು ಪ್ಲಸ್ಸು ಒಂಬತ್ತು, ಹತ್ತು, ಹನ್ನೊಂದು, ಆಲ್ರೆಡಿ ಹನ್ನೊಂದು ಗಂಟೆ ಕೂಡ ಕಂಪ್ಲೀಟ್ ಆಗಿದೆ. ಸೊ ಒಟ್ಟು ಹದಿನೈದು ಅವರ್ ಡ್ಯೂಟಿ ಮಾಡಿದ್ದೀನಿ. ಸೊ ಸ್ಟ್ರೆಸ್ ಆಗಿದೆ ಆಯಿತಾ, ಸ್ಟ್ರೆಸ್ ಅಂತೂ ಸ್ಟ್ರೆಸ್ಫುಲ್ ಡೇ.
ಸೊ ಸ್ನೇಹಿತರೆ, ಇಲ್ಲಿಗೆ ವಿಡಿಯೋ ಕೂಡ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.